ಧೈರ್ಯದಿಂದ ದಿಟ್ಟವಾಗಿ ನಮ್ಮ ಸುದ್ದಿ ನಿಮ್ಮ ನಂಬಿಕೆ. ವೀಕ್ಷಿಸಿ Baba Saheb news. Amrut two point zero ಕಾಮಗಾರಿಯಲ್ಲಿ ಹಗಲು ದರೋಡೆ ಹಾಗೂ ಅಂದಾ ದರ್ಬಾರ್. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಬಂಕಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಮನೆ ಮನೆಗೆ ನೀರು ನೀಡುವ ಮಹತ್ವಾಕಾಂಕ್ಷಿ ಯೋಜನೆಯಾದ ಅಮೃತ್ ಟೂ ಪಾಯಿಂಟ್ ಜೀರೋ ಯೋಜನೆಯಲ್ಲಿ ಹವ್ಯಾತವಾಗಿ ಅಕ್ರಮ ನಡೆದಿರುವ ಕಂಡುಬಂದಿದ್ದು ಬಂಕಾಪುರ ಗ್ರಾಮದಲ್ಲಿ. ಈ ಯೋಜನೆಯನ್ನು ರಾಷ್ಟ್ರ ಮತ್ತು ರಾಜ್ಯದ ಮಹತ್ ಯೋಜನೆಯಾಗಿದೆ. ಈ ಯೋಜನೆಯಲ್ಲಿ ಭ್ರಷ್ಟಾಚಾರ ತುಂಬು ತುಳುಕುತ್ತಿದೆ. ಈ ಯೋಜನೆಯಲ್ಲಿ ಅಂದಾಜು ಪತ್ರಿಕೆ ಹಾಗೂ ಟೆಂಡರ್ ಷರತ್ತುಗಳನ್ನು ಉಲ್ಲಂಘನೆ ಮಾಡಿದ್ದು ಮೇಲುನೋಟಕ್ಕೆ ಕಂಡುಬರುತ್ತದೆ. ಸಾರ್ವಜನಿಕರಿಗೆ ಯಾಮಾರಿಸಿ ಕಾಮಗಾರಿ ಮಾಡುತ್ತಿರುವ ಟೆಂಡರ್ ಪಡೆದ ಸುಪ್ರದಾ ಕಂಪನಿ ಸಾರ್ವಜನಿಕರಿಗೆ ಹಾಗೂ ಸ್ಥಳೀಯ ನಾಗರಿಕರಿಗೆ ಅಂದಾಜು ಪತ್ರಿಕೆ ಮತ್ತು ಟೆಂಡರ್ ವಿವರಣೆ ನೀಡದೆ ಕಾಮಗಾರಿಯನ್ನು ತಮ್ಮ ಶೈಲಿಯಲ್ಲಿ ಚಾಲನೆ ಇಟ್ಟಿದ್ದಾರೆ. ಸಾರ್ವಜನಿಕರು ಪ್ರಶ್ನೆ ಮಾಡುವಾಗ ನಮ್ಮ ಹತ್ತಿರ ಯಾವ ಮಾಹಿತಿಯೂ ಇಲ್ಲ ಅಂತ ಅಂದಾ ದರ್ಬಾರ್ ರೀತಿಯಲ್ಲಿ ಉತ್ತರ ಕೊಡುತ್ತಿದ್ದಾರೆ. ಈ ಕಾಮಗಾರಿಯಲ್ಲಿ ಹಗಲು ದರೋಡೆ ಮಾಡುತ್ತಾ ಸದರಿ ಕಾಮಗಾರಿಯನ್ನು ಎಸ್ಟಿಮೇಟ್ ಹೊರತುಪಡಿಸಿ ಮಾಡುತ್ತಿರುವ ಗುತ್ತಿಗೆದಾರ ಖಾಸಗಿ ಸುಪ್ರದಾ ಕಂಪನಿಯ ಕಹಾನಿಯಾಗಿರುತ್ತದೆ. ಸದರಿ ಕಾಮಗಾರಿ ಆರೇಳು ತಿಂಗಳ ಹಿಂದೆ ಡಾಂಬರೀಕರಣ ಮಾಡಿರುವ ಎಲ್ಲಾ ರಸ್ತೆಗಳು ಹಾಳು ಮಾಡಿದ್ದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಈ ಯೋಜನೆ ಅನುಷ್ಠಾನಗೊಳಿಸಿ ನಿಯಮಾನುಸಾರ ಕಾಮಗಾರಿ ಮಾಡದೆ ಅಕ್ರಮ ಮಾಡುತ್ತಿರುವ ಈ ಗುತ್ತಿಗೆದಾರರ ಮೇಲೆ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹಾಗೂ ಕಣ್ಮುಚ್ಚಿ ಕುಳಿತ ಇಲಾಖೆ ಹಾಗೂ ಮತ್ತು ಪುರಸಭೆ ಮುಖ್ಯ ಅಧಿಕಾರಿಗಳು ಹಾಗೂ ಪುರಸಭೆ ಸದಸ್ಯರು. ಇದು ಬಂಕಾಪುರ ಪಟ್ಟಣದ ಕಹಾನಿಯಷ್ಟೇ ಅಲ್ಲ, ಇದು ಸವಣೂರು ಹಾಗೂ ಶಿಗ್ಗಾಂವ್ ತಾಲೂಕಿನ ಸ್ಟೋರಿಯಾಗಿದೆ. ಮುಂದಿನ ಸಂಚಿಕೆಯಲ್ಲಿ ವಿಸ್ತಾರವಾಗಿ ನಿಮ್ಮ ಮುಂದೆ ನಮ್ಮ ಸುದ್ದಿವಾಹಿನಿಯಲ್ಲಿ ಬರುತ್ತದೆ, ಕಾದು ನೋಡಿ.
ವಾರ್ಡ್ ನಂಬರ್ ಒಂದು ಬಂಕಾಪುರ ಪುರಸಭೆ, ಕರ್ನಾಟಕ ಗೃಹ ಮಂಡಳಿ. ಕರ್ನಾಟಕ ಗೃಹ ಮಂಡಳಿ ಒಳಗ
ಇದು ವಾರ್ಡ್ ವಾರ್ಡ್ ನಂಬರ್ ಎಷ್ಟಿದೆ?
ವಾರ್ಡ್ ನಂಬರ್ ಒಂದು.
ಹ್ಞೂ ರೀ.
ಆ, ಕರ್ನಾಟಕ ಗೃಹ ಮಂಡಳಿ. ಇದ್ರೊಳಗೆ ಇದು ಅಮೃತ್ ಯೋಜನೆ ಏನು ಮನೆ ಮನೆಗೆ ನೀರೇನು ಕೊಡ್ತಾ ಇದಾರಲ್ಲ, ಈ ಮನೆ ಮನೆಗೆ ನೀರು ಕೊಡ್ತಂತ ಯಾವ ಗುತ್ತಿಗೆದಾರದಾರೋ ಇದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಆಮೇಲೆ ಈ ಕಾಮಗಾರಿನ ಇಲ್ಲಿ ವಾರ್ಡ್ ನಂಬರ್ ಒಂದು ಕರ್ನಾಟಕ ಗೃಹ ಮಂಡಳಿ ಒಳಗೆ ಪ್ರಾರಂಭ ಮಾಡ್ಯಾರ. ಆದ್ರೆ ಇವ್ರು ಕಾಮಗಾರಿ ಪ್ರಾರಂಭ ಮಾಡಿದ ಮೇಲೆ ಇಲ್ಲಿ ಅಧಿಕೃತವಾಗಿ ಇವ್ರಿಗೇನು ಷರತ್ತುಗಳನ್ನ ವಿಧಿಸಿರ್ತಾರ, ಅದರ ಅನ್ವಯ ಇವ್ರು ಯಾವುದೋ ಆ, ಸೂಚನಾ ಫಲಕ ಅಲ್ಲಿ ಅಳವಡಿಸಿಲ್ಲ. ಯಾವುದೋ ಒಂದು ನಾಟಕ ಕಂಪ್ನಿದು ಟೇಪ್ ತೊಗೊಂಬಂದು ಕಟ್ಟ್ಯಾರ ಅಲ್ಲಿ. ಆ ಟೇಪ್ ಕಟ್ಟ್ಯಾರ. ಕಾಮಗಾರಿ ಪ್ರ ಪ್ರಗತಿ ಒಳಗೆ ಐತೆ ಅಂತ ಬ್ಯಾನರ್ ಮಾಡಬೇಕು, ಇದಕ್ಕಂತ ಒಂದು ಗೈಡ್ಲೈನ್ ಐತಿ. ಇವರೆಲ್ಲ ಗಾಳಿಗೆ ತೂರಿ ಮನಸ್ಸು ಐತಿ, ಇವ್ರಿಗೆ ಏನ್ ತೈತಿ ಇವ್ರು ಇದನ್ನ ಮಾಡತ್ತಾರ. ಆಮೇಲೆ ಇನ್ನೊಂದ್ ಏನಂದ್ರ, ಈ ಮಾಡಕ್ ಬಂದಂತ ಸೈಟ್ ಇಂಜಿನಿಯರ್ ಇವ್ರು ಉಮೇಶ್, ನಿಮ್ಮ ಹೆಸರು ಮಲ್ಲಿಕಾರ್ಜುನ್. ಮಲ್ಲಿಕಾರ್ಜುನ್. ಇವ್ರು ಎರಡು ಮಂದಿ ಸೈಟ್ ಇಂಜಿನಿಯರ್ಸ್ ಅದಾರ ಇಲ್ಲಿ. ಈ ಎರಡೂ ಜನ ಸೈಟ್ ಇಂಜಿನಿಯರ್ಸ್ ಕಡೆ ಇದಕ್ಕೆ ಸಂಬಂಧಪಟ್ಟಿದ್ದು ಎಸ್ಟಿಮೇಟ್ ಇಲ್ಲ.
ಮೇಲಾಗಿ ಎಸ್ಟಿಮೇಟ್ ಇಲ್ದಂಗೆ ಇಲ್ಲಿ ಸೈಟ್ ಮೇಲೆ ಬಂದು ಇಲ್ಲಿ ಕೆಲಸ ಮಾಡತ್ತಾರ. ಇದು ಡೆಪ್ತ್ ಏನನ್ನೋದು ಅವ್ರು ಕೇಳಿದ್ರು ಅದಕ್ಕೆ ಉತ್ತರ ಇಲ್ಲ ಅವ್ರ ಕಡೆಗೆ.
ಹ್ಞೂ
ಸೊ ಅದರ ರಿಗಾರ್ಡಿಂಗ್ ಇವ್ರು ಊರು ತುಂಬಿ ಇದನ್ನೆಲ್ಲ ಹಡ್ಕೊಂತ ಊರೆಲ್ಲ ಹಾಳು ಮಾಡ್ಕೊಂತ ಹೊಂಟಾರ. ಈಗ ಅದಕ್ಕೆ ಸಂಬಂಧಪಟ್ಟಂಗ ಈ ಕಾಮಗಾರಿ ಆದ್ಮೇಲೆ ಇದನ್ನ ಪ್ಯಾಚಪ್ ಮಾಡಬೇಕು, ಇದೆಲ್ಲಾನು ಕೂಡ ಅವ್ರ ಎಸ್ಟಿಮೇಟ್ ಒಳಗೆ ಮಾಡಿದಂಥ ಕ್ರಿಯಾಯೋಜನೆ ಒಳಗೆ ಅನುಮೋದಿತವಾಗೈತಿ. Is a prescribed. But ಇವ್ರು ಯಾರು ಕೂಡ ಅದಕ್ಕೆ ಉತ್ತರ ಕೊಡಂತ ಇದಕ್ಕೆ ಇಲ್ಲ, ಸಮಂಜಸವಾಗಿ ಉತ್ತರನೂ ಕೊಡ್ತಾ ಇಲ್ಲ. ಅದಕ್ಕೆ ಅವರಿಂದ ಅದನ್ನ ಇದ್ರ ಬಗ್ಗೆ ಏನು ಹೇಳಿಕೆ ಅಂತ ತೋರಿ. ಆಮೇಲೆ ಅಂದಾಜು ಪತ್ರಿಕೆ ಮಾತ್ರ ಇವ್ರು ಯಾರಿಗೂ ಕೊಡ್ತಾ ಇಲ್ಲ.
ತಮ್ಮ ಹೆಸರು ಸರ?
ದೀಪಕ್ ಗಂಗಾಧರ್ ಉಪ್ಪಳೆ.
ಸರಿ.
ಈ ಕಡೆ ಕ್ಯಾಮ್ರಾ ಕಡೆ ನೋಡಿ.
ಉಮೇಶ್.
ಉಮೇಶ್, sir name sir?
Anchatgiri ಅಂತ.
ಉಮೇಶ್ ಅಂಚಟ್ಗಿರಿ.
ಆ, ಯಾವ ಪ್ರಾಜೆಕ್ಟ್ ಅಲ್ಲಿ ಕೆಲಸ ಮಾಡ್ತಿರ್ತಾವು?
Amrut two sir.
Amrut two company?
Suprada construction.
Suprada ಹಾಂ, ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಸೂಪರ್ವೈಸಿಂಗ್ ಮಾಡಕ್ಕೆ ನಿಮ್ಮ ಮೇಲೆ ಯಾರು ಟೀಮ್ ಲೀಡರ್ ಯಾರು ಇದ್ದಾರಾ?
construction.
ಏನು ಏನು ಯಾರು ಅವರು?
ಇದಾರೆ ಸರ್. ಜಾನ್ ಅಂತ ಬಂದ್ರು ಸರ್ ಅವರು.
ಜಾನ್ ಅಂತ ಎಲ್ಲಿ?
ಇವರು.
ಹಾಂ, ಬಂದ್ರ ಸರಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಗುತ್ತಿಗೆದಾರ ಹೆಸರೇನು?
ಸುಪ್ರದ ಕನ್ಸ್ಟ್ರಕ್ಷನ್ ಕಂಪ್ನಿನೇ ಸರ್.
ಕಂಪ್ನಿಗೆ ಆಗಿದೆಯಾ? ಓಕೆ. ಸೊ ಇದ್ರದ್ದು ಅಂದಾಜು ಪತ್ರಿಕೆ ಕೇಳ್ತಾ ಇರೋದು ಯಾರೋ ಪಬ್ಲಿಕ್ ಇಲ್ಲಿ ಅಂದಾಜು ಪತ್ರಿಕೆ ಅಂದ್ರೆ ಎಸ್ಟಿಮೇಟ್ ಕೇಳ್ತಿದ್ದಾರೆ ಎರಡು ಗಂಟೆ ಹಿಂದೆ. ಬಟ್ ಈವರೆಗೂ ನೀವು ಅದನ್ನ ಎಸ್ಟಿಮೇಟ್ ಕೊಡಕ್ಕೆ ಯಾಕೆ ಹಿಂಜರಿತಿದ್ದೀರಿ?
ಕಳ್ಸಾರ ಆಫೀಸ್ ನನ್ನ ಹತ್ರ ಇಲ್ಲ, ಆಫೀಸಿಗೆ ಫೋನ್ ಮಾಡಿದೆ, ಕಳಿಸ್ತೆ.
ಹಾ.
ಅಲ್ಲಿ ಎಲ್ಲರೂ ಸೈಟಿಗೆ ಹೋಗಿದ್ದಾರೆ.
ಅಲ್ಲ ಸರ, ಒಂದೇ
ಸೈಟ್ಗೆ ಹೋಗಿದ್ದಾರೆ ಅಂದ್ರೆ ನೀವು ವಿದೌಟ್ ಎಸ್ಟಿಮೇಟ್ ಇಲ್ಲಿ ಸೈಟ್ ಮೇಲೆ ಬಂದು ಕೆಲಸ ಮಾಡ್ತಿದ್ದೀರಾ? ಹಾಂ, ನೀವ್ಯಾರು?
Site incharge.
ಹಾಂ, ಸೈಟ್ ಇಂಜಿನಿಯರ್ ತೋರಿ.
ಹೇಳಿ ಸರ್, ಏನು?
ಎಸ್ಟಿಮೇಟ್ ಕೇಳಿದ್ವಿ two hours back as a public. ಇಲ್ಲಿ ಪಬ್ಲಿಕ್ ಗ್ರಿವೆನ್ಸ್ ರಿಲೇಟೆಡ್ ಎಸ್ಟಿಮೇಟ್ ಕೇಳಿದ್ವಿ, ಏನು ಡೆಪ್ತು ಏನು, ಅದನ್ನ ಕ್ರಿಯಾಯೋಜನೆನ ಎಸ್ಟಿಮೇಟ್ನ ತೊಗೊಂಬಂದು ಆಮೇಲೆ ವರ್ಕ್ ಸ್ಟಾರ್ಟ್ ಮಾಡಿರಿ ಅಂತ ಟೂ ಅವರ್ಸ್ ಬ್ಯಾಕ್ ಕೇಳಿದ್ರು. ಈವರೆಗೂ ಬೈ ವಾಟ್ಸಪ್ ಆದರೂ ನಿಮ್ಮ ಟೀಮಿಂದ ಏನೂ ರಿಪ್ಲೈ ಇಲ್ಲ.
ಇಲ್ಲ, ತರಿಸ್ಕೊಡ್ತೇವೆ ಸರ್, ಒಂದು ಐದೇ.
ಎಲ್ಲಿ, ಯಾವ ಟೆಜೂರಿಯಿಂದ ಬರಬೇಕು, ಏನು ಎಲ್ಲಿಂದ ಬರಬೇಕು?
ಬಿಸ್ನಳ್ಳಿ ಆಫೀಸ್ ಇದೆ, ಇಲ್ಲಿಂದ ಕಳ್ಸ್ಕೊಡ್ತೀವಿ.
ಬಿಸ್ನಳ್ಳಿ ಆಫೀಸಿಂದ ಅದು ಬೈ ವಾಕ್ ಬರುತ್ತಾ?
ಇಲ್ಲ ಇಲ್ಲ, ನಿಮ್ಗೆ ಇದ್ರಲ್ಲಿ ಮಾಡ್ತೀನಿ ವಾಟ್ಸಪ್.
ಅಲ್ಲ, ಜನ ಇವಾಗ ಚಂದ್ರಲೋಕದಲ್ಲಿ ಓಡಾಡ್ತಿದ್ದಾರೆ, ತಮ್ಗೆ ಗೊತ್ತಿರ್ಬೋದಲ್ಲ?
ನಾವು ಓಡಾಡ್ತಿಲ್ಲ.
ಹ್ಮ್ ಅದಕ್ಕೆ ಬೈ ವಾಟ್ಸಪ್ ಅಲ್ಲಿ ಫ್ರೀಕ್ವೆನ್ಸ್ ಆಫ್ ಸೆಕೆಂಡ್ ಅಲ್ಲಿ ಎಸ್ಟಿಮೇಟ್ ಬೈ ಫೋನ್ ಬರ್ಬೋದು.
ಹೌದು ಸರ್.
ಅದು ತರಕ್ಕೆ ಏನ್ರಿ ನಿಮಗೆ?
ಮೆಜರ್ಮೆಂಟಿಗೆ ಸೈಟಿಗೆ ಹೋಗಿದ್ದಾರೆ ಸರ್, ಅವ್ರಿಗೆ ಬರ್ತಾ ಇದ್ದಾರೆ ಈಗ. ಬಂದು ಐದು ನಿಮಿಷ ನಾನು ಹಾಕ್ಸ್ತೀನಿ ಈಗ. ಐದು ನಿಮಿಷ ನೀವು ಇಲ್ಲೇ ಇದ್ರೆ ಸರ್, ನಾನೇ ಹಾಕ್ಸ್ಕೊಡ್ತೀನಿ.
ಕರೆಕ್ಟ್ ಸರ್, ಅವ್ರು ಬಂದ್ರೆ ಅಷ್ಟೇ ತೊಗೊಂಬರ್ಬೇಕು ಎಸ್ಟಿಮೇಷನ್.
ಅಲ್ಲ ಸರ್, ಅವ್ರ ಇಂಜಿನಿಯರ್, ಸೈಟ್ ಇಂಜಿನಿಯರ್ ಏನು ಎಸ್ಟಿಮೇಟ್ ಇದು ಮಾಡ್ತಿದ್ರಲ್ಲ, ಅವ್ರ ಕಡೆನೇ ಇದೆ ಅಲ್ಲಿ.
ಏ, ನಿಮ್ಮ ಕಡೆ ಇಟ್ಕೋಬೇಕಲ್ಲ ನೀವು.
ಸರ್, ಸೈಟ್ ನಮ್ದು ಎಲ್ಲಾ ಕಡೆ ಕೆಲಸ ನಡೀತಿರುವಾಗ ಎಸ್ಟಿಮೇಟ್ ಬುಕ್ ಇಟ್ಕೊಂಡು ಆಗಲ್ಲ ಸರ್.
ಅದೇ ಅದೇನು
ಪಿ ಡಿ ಎಫ್ ಸಾಫ್ಟ್ ಕಾಪಿನ ಇಟ್ಕೋಬೋದಲ್ಲ ಫೋನಲ್ಲಿ?
ಸರ್, ಅದೊಂದು ಇನ್ನೂರು ಪೇಜ್ ಇದೆ ಸರ್ ಬುಕ್ ಅದು ನಮ್ಮ ಕಡೆ.
ಇನ್ನೂರು ಪೇಜ್ ಅಲ್ಲಿ ನಾ ಕೇಳ್ತಾ ಇರೋದು ಇನ್ನೂರು ಪೇಜ್ ಪ್ರತಿಯೊಂದಕ್ಕಲ್ಲ. ಇಲ್ಲಿ ಡೆಪ್ತ್ ಏನು, ನಿಮ್ ಎಂ ಡಿ ಪಿ ಹಾಕಂತದೇನು, ಅದು ಅದು ಕೂಡ ಇನ್ನೂರು ಪೇಜ್ ಅಲ್ಲಿ ಬರೀತಾರಾ?
ಅದು ನಮ್ಗೆ ಯಾರು ಕೇಳಿಲ್ಲ ಸರ್.
ನಾನೇನ್ ಕೇಳ್ತಿದ್ದೀನಿ, ನನ್ನ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡಿ. ನಿಮ್ಮ ವಾದನ ಸಮರ್ಥನೆ ಮಾಡ್ಕೊಳಕ್ ಹೋಗಬೇಡಿ.
ಮಾಡ್ತಿಲ್ಲ ಸರ್, ಇದು ವಿಷಯ.
ನಾನ್ ನಾನೇನ್ ಕೇಳ್ತಿದ್ದೀನಿ, ಪ್ರಶ್ನೆಗೆ ನೇರವಾದ ಉತ್ತರ, ಪ್ರಶ್ನೆಗೆ ನೇರವಾದ ಉತ್ತರ.
ಇಲ್ಲ ಸರ್,
ಇದರ ಡೆಪ್ತ್ ಏನು ಅಂತ ನನ್ನ ಪ್ರಶ್ನೆ.
ಪಾಯಿಂಟ್ ಫೈವ್ ಇದೆ ಸರ್.
ಪಾಯಿಂಟ್ ಫೈವ್ ಇದ್ರೆ ಅದ್ರ ಎಸ್ಟಿಮೇಟ್ ಅಲ್ಲಿ ವೇರ್ is estimate?
ಅದನ್ನ ತರ್ಸ್ತೇನೆ ಸರ್ ಈಗ ಐದು ನಿಮಿಷ.
ಅದು ಎಷ್ಟು ಹೊತ್ತು? ಎರಡು ಎರಡು ಗಂಟೆ ಬೇಕಾ?
ನಾನೀಗ ಬಂದಲ್ಲ ಸರ್, ತರ್ಸ್ಕೊಡ್ತೀನಿ. ಐದು ನಿಮಿಷ ಇರಿ ಸರ್, ತರ್ಸ್ತೀನಿ ಈಗ.
ಕೇಳಿ ಎಷ್ಟೊತ್ತಾಯ್ತು ಮಲ್ಲಿಕಾರ್ಜುನ?
ಆಗಿತ್ತು ಸರ್, ನಾನು ಫೋನ್ ಹಚ್ಚಿದ್ದೇನೆ ಅವ್ರಿಗೆ, ಕಳಿಸ್ತೇನಂದ. ನಾವು ಹೊರಗಡೆ ಇದ್ದೆ, ಒಂದು ಐದು ನಿಮಿಷ ಹೋಗಿ ಕಳಿಸ್ತೇನಂದ.
ಕಣ್ಣ ಮುಚ್ಚಲ್ಲಿ ಆಟ ಆಡ್ತಿದ್ರೆ ಪಬ್ಲಿಕ್ ಜೊತೆಗೆ?
ಹಂಗೇನಿಲ್ಲ.
ಸರ್, ನಾವು ಯಾವ್ದು ಇದರಲ್ಲಿ ಮೋಸ ಮಾಡಿ ಯಾವ್ದು ಕೆಲಸ ಮಾಡ್ತಿಲ್ಲ ಸರ್.
ಎಲ್ಲಿ ಎಸ್ಟಿಮೇಟ್ ತರಿಸ್ರಲ್ಲ, ಟ್ರಾನ್ಸ್ಪರೆನ್ಸಿ ಇರ್ಲಿ.
ಎಲ್ಲಿದೆ ನೀನು?
ನಾಗರಾಜ್
ಪ್ರೋಟೋಕಾಲ್ ಯಾಕೆ ಯೂಸ್ ಮಾಡಿಲ್ಲ ನೀವು?
ಪ್ರೋಟೋಕಾಲ್ ಪ್ರೋಟೋಕಾಲ್
ರೋಡ್ ಬಂದ್ ಮಾಡೋದು ಪ್ರೋಟೋಕಾಲ್ ಯಾಕೆ ಯೂಸ್ ಮಾಡಿಲ್ಲ? ಯಾಕೆ ಯೂಸ್ ಮಾಡಿಲ್ಲ? ಹಂಗ ಮಾಡ್ಬೋದಾ?
ಇಲ್ಲ, ಚೀಫ್ ಆಫೀಸರ್ಗೆ ನಾವು ಇನ್ಫಾರ್ಮ್ ಮಾಡಿದ್ವಿ ನಾವು ಆಲ್ರೆಡಿ.
ಏನಂತೆ?
ರೋಡ್ ಆದ್ರೂ ಹಾಕ್ಬೋದು, ಈ ಕಡೆ ತಿರುಗಿ ಹೋಗ್ರಿ.
ಚೀಫ್ ಆಫೀಸರ್ ನಾವು ಇಲ್ಲೇ ಎಚ್ ಎಸ್ ಸಿ ಮಾಡ್ತೇವೆ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ವಿ, ಮಾಡಿ ಅಂತಾನು ಹೇಳಿದ್ದಾರೆ. ಅದು ಮಾಡಿದ್ವಿ ನಾವು, ಅದಕ್ಕೆ ಬ್ಯಾರಿಕೇಡ್ ಹಾಕಿವಿ ಅಲ್ಲಿ.
ಅದೇ ರೀ, ಬ್ಯಾರಿಕೇಡ್ ಹಾಕಿದ್ದೀರಿ, ಒಂದ್ ನಾಮ್ ಫಲಕರ ಹಾಕ್ಬೇಕಾ? ಈ ಕಡೆ ತಿರುಗಿ ಹೋಗ್ರಿ.
ಬರೀ ಬ್ಯಾರಿಕೇಡ್ ಹಾಕಿದ್ರೆ ಅಷ್ಟೇ ಏನ್ ಸರ್?
ಅಂತೇಳಿ
ಹಲೋ ಸರ, ಅದು ಸರ, ಅದು ಬ್ಯಾರಿಕೇಡ್ ಅಷ್ಟೇ ಏನ್ರಿ?
ಬೋರ್ಡ್ ಇಲ್ಲ.
ನಾಮ್ ಫಲಕ ಹಾಕಂಗಿಲ್ಲ ನೀವು?
ನಮ್ಮ ಫಲಕ ಐತೆ.
ಹಾಂ, ಅದ ಅದನ್ನ ಅದನ್ನೇ
ಈ ಕಡೆ ರೋಡ್ ಹೊಡೆದಿರ್ಲ, ಅವೆಲ್ಲ ಒಳ್ಳೆ ತಿರ್ಗಾ ಪ್ಯಾಚಪ್ ಮಾಡಿದ್ರಿ?
ಹಾ, ಮಾಡಿದ್ವಿ. ಇಲ್ಲಿ ಮೂರನೇ ವಾರ್ಡ್ ಎಲ್ಲ ಮಾಡಿದ್ವಿ.
ಎಲ್ಲ ಕಡೆ ಮಾಡಿದ್ರಿ.
ಇಲ್ಲಿ ಮೂರನೇ ವಾರ್ಡ ಶುರು ಮಾಡಿದ್ವಿ. ಎಚ್ ಎಸ್ ಸಿ ಕಂಪ್ಲೀಟ್ ಆಯ್ತು, ಯಾವ ವಾರ್ಡ ಕಂಪ್ಲೀಟ್ ಆಗ್ತೀವಿ ಅಲ್ಲೆಲ್ಲ ಮಾಡ್ತಿದ್ವಿ. ಇಲ್ಲಿ ಮೂರನೇ ವಾರ್ಡಲ್ಲಿ ಇದೆ, ಬೇಕಾದ್ರೆ ಬಂದು ನೋಡ್ರಿ.
ಎಲ್ಲಾ ಕಡೆ ಮಾಡಿದ್ರಿ? ಎಲ್ಲೂ
ಎಲ್ಲ ಮಾಡ್ತಾ ಇದ್ವಿ ನಾವು, ಕಂಪ್ಲೀಟ್ ಆಗಿಲ್ಲ.
ಸರ, ಬ್ಯಾನರ್ ಯಾಕೆ?
ಮೂರನೇ ವಾರ್ಡಲ್ಲಿ ಮಾಡಿದ್ವಿ ಈಗ. ಮತ್ತೆ ಮೂರನೇ ವಾರ್ಡ್, ನಾಲ್ಕನೇ ವಾರ್ಡ್ ಎರಡು ಕಡೆ ಮಾಡ್ತಾ ಇದ್ವಿ ಈಗ. ಎಲ್ಲ ಕಡೆ ಅಂತೂ ಮಾಡಿಲ್ಲ.
ನಾಮ್ ಫಲಕ ಯಾಕೆ ಹಾಕಿಲ್ಲ?
ನಮ್ಮ ಫಲಕ ಆಗ್ಬೇಕಿತ್ತು, ಬೋರ್ಡ್ ಬೋರ್ಡ್
ಈಗ ಕೇಳಾಕುಂತಿರಲ್ಲ, ಬೋರ್ಡ್ ಎಲ್ಲಿ ಯಾರು ಕೇಳಾಕುಂತೀರಿ ನೀವು ಬೋರ್ಡ್ ಎಲ್ಲಿ ಐತೆ ಅಂತೇಳಿ?
ನಾನು ಬಂದಿದ್ದು ಈಗಲ್ಲ ಸರ್, ಅದಕ್ಕೆ ಕೇಳತ್ತೀನಿ.
ಏ, ನೀವು ಬಂದಿರಿ ಈಗ, ಮತ್ತೆ ಕೊಡಬಾರ್ದು ಅಂತೈತಿ ಅವ್ರ ಕಡೆ.
ಅವ್ರ ಕಡೆ ಅಂತ ಏನಿಲ್ಲ, ತಗೊಂಡ್ ಬರ್ಬೇಕಿತ್ತು, ತಂದಿಲ್ಲ, ಅದನ್ನ ಕೇಳ್ತಿದ್ದೆ.
ಯಾಕೆ ತೊಗೊಂಬಂದಿಲ್ಲ ಸರ್?
ಅಲ್ಲ, ಅದನ್ನ
ಎಲ್ಲೇ ಒಂದ್ ಕಡೆ ಹಾಕಿಲ್ಲ ನೀವು ಬೋರ್ಡ? ಒಂದ್ ಒಂದ್ ಕಡೆ ಹಾಕಿದ್ದು ನಿಮ್ ಕಡೆ ಐತಿ?
ನಡೆದು ಹಾಕ್ಬೇಕಲ್ರಿ.
ಹಾ?
ಹಾಕಿದ್.
ಒಂದ್ ಕಡೆ ಬೋರ್ಡ್ ಹಾಕಿರಿ ನೀವು? ಎಲ್ಲಿ ತೋರಿಸ್ರಿ ಒಂದ್ ಸ್ವಲ್ಪ.
ಇದು
ತರಿ ತ- ತ- ತೆಗೀರಿ, ತಗದ್ ತೋರಿಸ್ರಿ. ಬರೀ ಹರಕಿ ಉತ್ತರ ಹೇಳ್ಬೇಡ್ರಿ ನೀವು.
ಕೊಡ್ತೀನಿ ಸರ್, ಹಾಕಿದ್ದೆ.
ಹೌಸಿಂಗ್ ಬೋರ್ಡ್ಗೆ ಬಸಣ್ಣ ಒದರಾಡ್ತ ಮೊದಲು ತೋರಿ ಮುನ್ನ.
ಮುಚ್ಚಿದ್ದು. ಮತ್ತೆ ಕರ್ಕೊಂಬರ್ರಿ, ನಾವು ನೋಡಕ್ಕೆ ಹಾಕಿದ್ರು.
ಏನ್ ಏನ್ ಮಾಡ್ರಿ ಅವ್ರ?
ಏನ್ ಮಾಡ್ರಿ?
ಎಲ್ಲೇ?
ಅವನು ಮೊನ್ನೆ ಹಾರ್ಟಿಗೆ ಇಫೆಕ್ಟ್ ಆಯ್ತು ಗೊತ್ತದ, ಕಾಲೇ ಮುಚ್ಚಿಲ್ಲ.
ಎದ್ರ ಸಂಬಂಧ? ಇದ ಇದೇ ಕೆಲಸ ತೆಗಿ.
ಮೇನ್ ರೋಡ್ನ್ಯಾಗ. ಇದ ಕಾಲೇನ.
ಕೆಲಸ ಮಾಡಿದ್ದ.
ಮೇನ್ ರೋಡ್ನ್ಯಾಗ ಕಾಲೇ ಮುಚ್ಚಿಲ್ಲ.
ಹಾ, ಹಂಗೆ ಬಿಟ್ಟು ಹೋಗಾರ.
ಬಿಡ್ತಾರ, ಹೋಗ್ತಾರ ಹಂಗ. ಮೊನ್ನೆ ಕೆ ಎಂ ಅಪ್ಪದ ಗಾಡಿ ಪಾಪ ಅವ ಒಬ್ಬವ ಟೈಮ್ ಟು ಟೈಮ್ ಕವರ್ ಮಾಡ್ಬೇಕು ಅಂತ ಕೂತ್ಕೊಂಡು ಇವ್ರು ಮುಚ್ಚಿ ಹೋಗ್ಬಿಟ್ರ.
ಹ್ಮ್
ಅಲ್ಲೇ ಸಿಮೆಂಟ್ ಮಾಡಿದ್ರು, ಮತ್ತೆ ಅಲ್ಲಿ ಮಾಡಾಕ.
ಬರೀ ಹಿಂಗೆ ಮಾಡಾಕುಂತಾರ ಇವ್ರ.
ಡೈಲಿ ಹಿಂಗ.
ಹಾ.
ಏನಾರ ಮುಚ್ಚಿದ್ದು ಮುಚ್ಚಿದ್ದು.
ಹಾ.
ಈಗಿಲ್ಲ ಹೆಡ್ತಾರಂತ ಇದು ಸಿಮೆಂಟ್ ಹಾಕಾಕುಂತಾರ.
ಸಿಮೆಂಟ್ ಹಾಕಿ ಸಿಮೆಂಟ್ ಹಾಕಿಲ್ರಿ ಅನ್ನೋದ.
ಸಿಮೆಂಟ್ ಹಾಕಿಲ್ಲ ಇನ್ನು. ಇದು ಮೊನ್ನೆ ಆಗಿಲ್ಲ, ಇದು ಹೊಲಿಗೆ ಐತೈತಿ. ಇವನು ಇಂಜಿನಿಯರ್ ಬಂದ್ ಮಾಡ್ಸಿದ್ವಿ.
ಹ್ಮ್
ಅವ್ ಸಿದ್ದರಾಮಯ್ಯ ಬಂದು ಆ ರೋಡ್ ನಿನ್ನೊಂದು ಆಗಿಲ್ಲ, ಅದು ರೊಕ್ಕ ಹಾಕ್ಯಂಡ್ ತಿಂದವ.
ಯಾರ?
ಸಿದ್ದರಾಮಯ್ಯ ಗ್ಯಾರಂಟಿಗೆ ಟ್ಯಾಕ್ಸ್ ಕೊಟ್ಟು ಇದನ್ನ ಮತ್ತೆ ಹೊಲಿಗೇರಿ ಮಾಡ್ಕೊಂಡು ಕುಂಡಿರ್ಬೇಕು. ಟ್ಯಾಕ್ಸ್ ಐತಲ್ಲ, ಕಟ್ಬೇಕು.
ಇಂಜಿನಿಯರ್ ನೋಡ್ರಿ ನಿಂತಾರ.
ಏನ್ ಮಾಡಕ್ರಿ ಇಂಜಿನಿಯರ್ ತಗೊಂಡ? ಅವರು ನಮ್ಮಂಗ.
ಹಲೋ.
ಹೋಗಿ ಗಜ್ಜ ಅಂತ ಕುತ್ಕೊಂಡ್ಕೊಳ್ಳಿ ಟೈರ್ ಡಬ್ ಅಂತ.
ಎಲ್ಲೇ ಕೇಳ ಸಮಸ್ಯೆ.
ಅದನ್ನ ಯಾರು ಕೊಡ್ತಾರ? ಹಿಂಗೆ ಕಟ್ ಹೊಡಿತಾರ, ಮುಚ್ಚಂಗಲ್ಲ ಅದನ್ನ. ಇಲ್ಲೇ ನಡ್ರಿ, ಆ ಕಟ್ಟಿಗೆ ಮಾಡ್ದ ಇದ್ರಿ. ಇನ್ನೂವರೆಗೆ ಎಷ್ಟು ವರ್ಷ ಆತು? ಒಂದು ವರ್ಷದ ಮ್ಯಾಗ ಆತು. ಕಾಲೇ ತೆಗೆದು ಮುಚ್ಚಿ ಏನು ಒಂದು ಕಡೀರ್ ಹಾಕಿರ ನೀವು? ಯಾವ ಮಗ ಹಾಕ್ಯಾನ್ ತೋರ್ಸ್ಕೊಡೋನು. ಆಫೀಸ್ ಕರಿ, ನಿಮ್ಮ ಇಂಜಿನಿಯರ್ ಕರಿ, ನಾವು ಕೇಳಕ್ ಗಟ್ಟಿದೆ.
ಮತ್ತೆ ಇಡೀ ಊರ್ ತುಂಬ ಹಾಕ್ಯಾನ ಅನ್ನತ್ತಾರಲ್ರಿ ಅವ್ರು ಇಂಜಿನಿಯರ್.
ಯಾವ ಹಾಕ್ಯಾನ ತೋರ್ಸ್ತೇನೆ ನಾನು, ತೋರ್ಸ್ತೇನೆ ನಡ್ರಿ ಅಲ್ಲಿ.
ಇಂಜಿನಿಯರ್ ಹೇಳಿದ್ರಲ್ರಿ ಈಗ.
ಏನ್ರಿ ಸರ್?
ಬರ್ರಿ, ಹಾಕೋಣ.
ನೀವು ಹೇಳಿದ್ರಲ್ಲ ಈಗ,
ಯಾರು ಹಾಕಿರಪ್ಪ ನೀವು?
ಏನು ಏನು?
ಏನ್ ಹಾಕಿರಿ?
ಇಡೀ ಊರ್ ತುಂಬ ಹಾಕ್ಯಾನ ಅಂತ ಹೇಳಿದ್ರಲ್ಲ.
ಕಾಂಕ್ರೀಟ್ ಹಾಕಿರಿ?
ಹೌದು, ಬರ್ರಿ ಬರ್ರಿ ಬರ್ರಿ, ಎಲ್ಲ ಬರ್ರಿ.
ಅಂಬಾ ತೋರ್ಸಂಬ. ಹಾ ನಡಿ.
ಸ್ಪೀಚ್ ಬರ್ರಿ ಸರ್, ಬರ್ರಿ, ಈಗಲೇ ಬರ್ರಿ, ಈಗಲೇ ಬರ್ರಿ.
ಯಾವ ಮಗ ಬೇಕಾದವನ್ ಮಕ್ಕರ್ಲಿ, ಬೇಕಾದವನ್ ಮಕ್ಕರ್ ಕರ್ರಿ. ನನ್ನ ಸ್ಪೀಚ್ ಹೆಂಗ?
ಈಗ ಯಾಕೆ ಹೋಗಟ್ರಿ? ಬರ್ರಿ, ಯಾರು ಬೇಡ ಅಂತ ಸರ.
ಮತ್ ಕೂಗ, ನನ್ನ ಸ್ಪೀಚ್ ಹಿಂಗ.
ನಾವು
ಏ ಮಿಸ್ಟರ್ ಇಂಜಿನಿಯರ್,
ನೀ
ಮಾಡತ್ತೀವಿ, ಮಾಡಿದ್.
ಇದು ಎಸ್ಟಿಮೇಟ್ ಸಿಗತ್ತನ ಸ್ಟಾಪ್ ಇದೆ.
ಕೂಗಾಡೋದಂತ ನನಗೆ ಹೇಳ್ಬೇಡ,
ಹಾ, ಹೌದು.
ಎಸ್ಟಿಮೇಟ್ ಬಂದ್ಮೇಲೆ ಆಮೇಲೆ ಇದೆಲ್ಲ ಕಾಂಕ್ರೀಟ್ ಆಗ್ಬೇಕ.
ನೀ ಕೂಗಾಡೋದಂತ ಹೇಳ್ಬೇಡ. ನನ್ನ ಸ್ಪೀಚ್ ಹಿಂಗ.
ನೀವು ಸ್ಪೀಚ್ ಸುಮ್ ಸುಮ್ನೆ ಸ್ಪೀಚ್ ಮಾಡೋದಲ್ರಿ, ಇದ್ದದ್ ಸತ್ಯ
ಓಯ್ ಮಿಸ್ಟರ್ ಇಂಜಿನಿಯರ್,
ನೀ ಸತ್ತಾನ ನಾ ತೋರ್ಸನ.
ಸ್ಪೀಚ್ ಮಾಡ್ರಿ.
ಹತ್ತ ಬಾ, ಹತ್ತಪ್ಪ.
ಸ್ಪೀಚ್ ನಾ ಬರ್ರಿ, ನಿಮ್ಮ ಮುಂದೆ ಬರ್ತೇವೆ.
ಏ ಬರ್ರಿಪ್ಪ.
ನಿಮ್ಮ ಅಧ್ಯಕ್ಷರನ್ನ ಕರೆ, ನಿಮ್ಮ ಮೂರನೇ ವಾರ್ಡಿಗೆ ಬರ್ರಿ
ಇದು ನ- ನಮ್ ನಮ್ ನಮ್ಮ ಏರಿಯಾದ
ಯಾ ಮೂರನೇ ಮಾಡಿ ಒಂದನೇ ಒಂದ್ ನಡಿಯಲ್ಲಿ ತೋರ್ಸಿ.
ಸರ್. ಒಂದನೇ ಈ ಮಾಡ ಸರ, ನಾವ್ರ ನಾ ಏನ್ ಹೇಳೇನಿ ಕೇಳಿ ಅವ್ರಿಗೆ.
ನೀನ್ ನೀ ಅದನ್ನ ಹನ್ನೆರಡು ಹತ್ಬೇಡ, ನಾ ರೆಡಿ ಅದಾನೆ ಅದಕ್ಕೆ.
ಮೂರನೇ ವಾರ್ಡ್ ಮಾಡೇವೆ, ಮಾಡೋದನ್ನ ಹೇಳತ್ತೀವಿ, ಮಾಡ್ದಿದ್ದನ್ನ ಹೇಳಲ್ಲ
ನಮ್ಮ ಏರಿಯಾದಿದೆ.
ಏ
ಯಾರಿಗೂ.
ಇದು ಕಾಂಕ್ರೀಟ್ ಆಗ್ಬೇಕು, ಇದು ಕಾಂಕ್ರೀಟ್ ಆಗ್ಬೇಕು.
ಹೋಗ್ ಕಂಪಲ್ಸರಿ ಮಾಡ್ಬೇಕು, ಕಂಪಲ್ಸರಿ ಟೈಮ್ ಎಲ್ಲಿ ಮಟ್ಟ ಅದು?
ಏ, ಒಂದ್ ವರ್ಷ ಆತಂತ್ರಿ, ಒಂದ್ ವರ್ಷ ಆಯ್ತು ಬಂದ್.
ನನ್ ಟೈರ್ ಹೊಡಿತ ಯಾರು ಕೊಡ್ತಾರ? ನೀವು ಕೊಡ್ತೀರ ಇಂಜಿನಿಯರ್ ಅಂದ್ರ?
ಒಂದ್ ವರ್ಷ
ಏ ಬ್ಯಾಡ ಅನ್ನಂಗಿಲ್ಲ.
ಪಿ ಯು ಸಿ ಪೈಪ್ ಹಾಕಿದ್ಮೇಲೆ ಪಿ ಯು ಸಿ ಪೈಪ್ ಹಾಕೋದು ನಮ್ಮ ಜವಾಬ್ದಾರಿ ಎಲ್ಲ.
ಅಲ್ಲಿ ಪೇಟ್ಯಾಗ ನೋಡಿ ಪೇಟ್ಯಾಗ ಅಡ್ಡಾಡೋದಂಗಲ್ಲ. ಅವನವನ ಪ್ಯಾಟ್ ಎಂಟು ಇಂಚಿನ ರೋಡ್, ನಾವು ಬೊಮ್ಮ ಏನೋ ಮಾಡಿದ್ದ ಎಂಟು ಇಂಚಿನ ರೋಡ್ ಹೊಲಿಗೇರಿ ಹಾಕ್ಬಿಟ್ರು.
ಇಲ್ಲ, ಆಗಿಲ್ಲ ಊರಾಗ.
ಅದನ್ನ ಯಾರಿಗೆ ಕ್ರಮ ತಗೊಂಡಿಲ್ಲ. ಅಲ್ಲಿ ಮುನ್ಸಿಪಾಲ್ಟಿ ಅಂತೇಳಿ ಒಂದು ಸ್ವಲ್ಪ ಕಾಂಕ್ರೀಟ್ ಹಾಕ್ಯಾರ, ಮುಗೀತು.
ಸಾಹೇಬ್ರೆ.
ಬಂದ್ರಿ ಅದೇ.
ಧೈರ್ಯದಿಂದ ದಿಟ್ಟವಾಗಿ ನಮ್ಮ ಸುದ್ದಿ ನಿಮ್ಮ ನಂಬಿಕೆ. ವೀಕ್ಷಿಸಿ baba saheb news.